ಸೋಂಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಪ್ರೇಮತೀರ್ಥ ಪ್ರಸಾದ್ ಮಾರ್ಗದರ್ಶನದಲ್ಲಿ ನಡೆಯುತ್ತದೆ. ಸೋಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಪ್ರೇಮಾ ವೆಂಕಟೇಶ್ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಲಾವಣ್ಯ ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ಸೋಂಪುರ ಗ್ರಾಮ ಪಂಚಾಯಿತಿಯ ಇಪ್ಪತ್ತೈದು ಜನ ಸದಸ್ಯರು ಪ್ರೇಮ ವೆಂಕಟೇಶ್ ಅವರನ್ನ ಅವಿರೋಧವಾಗಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಉಪಾಧ್ಯಕ್ಷರಾದ ಪ್ರೇಮ ವೆಂಕಟೇಶ್ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ಸೋಂಪುರ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾದ ಪ್ರೇಮಾ ವೆಂಕಟೇಶ್ ಮಾಜಿ ಅಧ್ಯಕ್ಷರಾದ ತೀರ್ಥಪ್ರಸಾದ್ ನಿವಾಸಕ್ಕೆ ಹೋಗಿ ತೀರ್ಥಪ್ರಸಾದ್ ಅವರಿಗೆ ಸನ್ಮಾನ ಮಾಡಿ ಕೃತಜ್ಞತೆ ತಿಳಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸೋಂಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪ್ರೇಮಾ ತೀರ್ಥ ಪ್ರಸಾದ್, ನಾವೆಲ್ಲ ಸೇರಿ ಪ್ರೇಮ ವೆಂಕಟೇಶ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ನಿಟ್ಟಿನಲ್ಲಿ ಅವರು ಮತ್ತು ನಾವು ಕೆಲಸ ಮಾಡುತ್ತೇವೆ. ನಮ್ಮ ಇಪ್ಪತ್ತೈದು ಜನ ಸದಸ್ಯರ ಸಹಕಾರ ಎಲ್ಲ ಚೆನ್ನಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಒಪ್ಪಂದದ ಮೇರೆಗೆ ಸಹಕಾರದೊಂದಿಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಸೇರಿ ನಮ್ಮನ್ನೇ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯರಾದ ಪ್ರೇಮತೀರ್ಥ ಪ್ರಸಾದ್ ಅವರಿಗೂ ಅವ್ರಿಗೂ ಹೃತ್ಪೂರ್ವಕದ ಕೃತಜ್ಞತೆ ಮತ್ತು ಧನ್ಯವಾದಗಳು ಎರಡನ್ನೂ ಹೇಳಕ್ ಬಯಸ್ತೀನಿ. ಮತ್ತು ಅಧ್ಯಕ್ಷರು ಮತ್ತು ನಮ್ಮ ಕುಟುಂಬದವರು ಮತ್ತು ಗ್ರಾಮಸ್ಥರಿಗೂ ಮತ್ತು ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಮೇಡಮ್, ಇದು ಅವಿರೋಧ ಆಯ್ಕೆನಾ ಇಲ್ಲಾಂದ್ರೆ ಚುನಾವಣೆ?
ಅವಿರೋಧ ಆಯ್ಕೆ ಸರ್.
ಎಷ್ಟು ಜನ ಒಂದು ಸದಸ್ಯರುಗಳ ಬೆಂಬಲ ಇವತ್ತು ಬರ್ತಿದೆ ನಿಮ್ಗೆ?
ಇಪ್ಪತ್ತೈದು ಜನ ಸದಸ್ಯರು.
ಏನ್ ಹೇಳೋದಕ್ಕೆ ಇಷ್ಟ, ಅಭಿವೃದ್ಧಿ ವಿಚಾರವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಭಿವೃದ್ಧಿ ವಿಚಾರವಾಗಿ ನಮ್ಮದು ಸ್ವಚ್ಛತೆ ಮತ್ತು ನೀರು, ನೈರ್ಮಲ್ಯ, ಆಮೇಲೆ ಬೀದಿ ದೀಪಗಳು. ಅಂದರೆ ನಮ್ಮ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಅತಿ ಹೆಚ್ಚಾಗಿ ಜನಸಂಖ್ಯೆ ಬೆಳೆಯುತ್ತಿರುವುದರಿಂದ ಸ್ವಚ್ಛತೆಗೆ ಹೆಚ್ಚಿನ ಅಭಿವೃದ್ಧಿ ಕೊಡ್ತೀವಿ. ಮತ್ತು ನೀರಿಗೂ ಅಷ್ಟೇ, ಜನಸಾಮಾನ್ಯರಿಗೆ ಯಾವುದೇ ನೀರಿನ ತೊಂದರೆ ಆಗದಂಗೆ ನೋಡ್ಕೊಳ್ಳೋಕ್ಕೆ, ಮತ್ತು ಜನಸಂದಣಿ ಇರುವ ಕಡೆ ಬೀದಿ ದೀಪಗಳ ಅಳವಡಿಕೆ ಹೆಚ್ಚಿನದಾಗಿ ಮಾಡಬೇಕು ಅಂತ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸೋಂಪುರ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾದ ಪ್ರೇಮ ವೆಂಕಟೇಶ್, ನನಗೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಇಪ್ಪತ್ತೈದು ಜನ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸೋಂಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಪ್ರೇಮಾ ತೀರ್ಥ ಪ್ರಸಾದ್ ಅವರು ತೋರಿಸಿಕೊಟ್ಟ ದಾರಿಯಲ್ಲಿಯೇ ನಾವು ನಡೆಯುತ್ತೇವೆ. ಸೋಂಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಮತ್ತು ಮೂಲಭೂತ ಸೌಕರ್ಯಗಳ ಕಡೆ ಹೆಚ್ಚು ಒತ್ತು ನೀಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಅವ್ರನ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದೀವಿ.
ಈ ಕಡೆ ನೋಡ್ಕೊಂಡು ಮಾತಾಡಿ.
ಅವರು ಮೊದ್ಲಿಂದ ಹೆಂಗೆ ಮೂಲ ಸೌಕರ್ಯ ಒದಗಿಸ್ತಾರೋ ಅದೇ ತರ ಮೂಲ ಸೌಕರ್ಯ ಒದಗಿಸ್ಲಿ ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸರ್.
ನಿಮ್ ಸಹಕಾರ ಹೆಂಗಿರುತ್ತೆ ಅಂತ?
ಸರ್, ನಮ್ಮ ಸಹಕಾರ ಯಾವ ಇಪ್ಪತ್ತೈದು ಜನ ಮೆಂಬರ್ ಸಹಕಾರನು ಅವ್ರಿಗೆ ಬೆಂಬಲ ಚೆನ್ನಾಗಿರುತ್ತೆ ಸರ್.
ಯಾಕೆಂದ್ರೆ ನೀವು ಅಧ್ಯಕ್ಷರಾಗಿ ಈಗ ಆಲ್ರೆಡಿ ಒಂದು
ಹಾಂ ಸರ್.
ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಾ,
ಮಾಡಿದ್ದೀರಾ.
ಹಾಂ, ಮುಂದೆನೂ ಅದೇ ತರ ಅವರು ಮಾಡಿಕೊಡ್ಬೇಕು ಅಂತ.
ಮುಂದೆನೂ ಕೂಡ ಅದೇ ತರ ಮಾಡೋ. ಅವರ ಅನುಭವದಲ್ಲೇ ಎಲ್ಲಾ
ಮಾಡ್ಕೊಡ್ಬೇಕು ಅಂತ ಅವ್ರ ಹತ್ರ ಕೇಳ
ಉಪಾಧ್ಯಕ್ಷರಾಗಿ ಅವ್ರು ಆಯ್ಕೆ ಆಗಿರೋದಕ್ಕೆ ನಿಮ್ಗೆ ಏನು ಅನ್ಸ್ತಾ ಇದೆ?
ಸರ್, ಇಲ್ಲ ಸರ್, ತುಂಬಾ ಖುಷಿ ಆಗ್ತಾ ಇದೆ. ಯಾರ್ದು ಅವ್ರಿಗೆ ತೊಂದರೆ ಇಲ್ದಂಗೆ ಅವರು ನಡ್ಕೊಂಡು.
ಓಕೆ.
ಅರೆ, ವಿಶೇಷ ಅಂತ ಹೇಳಿದ್ರೆ ಈ ಪಂಚಾಯತಿನೆಲ್ಲ ಮಹಿಳಾ ಸದಸ್ಯರುಗಳೇ ಹೆಚ್ಚಿನ ಸಂಖ್ಯೆ ಇದೆ.
ಹೌದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮಹಿಳಾ ಸದಸ್ಯರಿಗಂತೂ ಯಾವಾಗ್ಲೂ ಉಪಾಧ್ಯಕ್ಷ, ಅಧ್ಯಕ್ಷ ಅವಿರೋಧ ಆಯ್ಕೆ ಆಗೋದೇ ನಮ್ಮ ಪಂಚಾಯತಿ ಹೆಮ್ಮೆ ಅಂತ ಹೇಳ್ಬೋದು ನಾವು.
ಪಂಚಾಯತಿ.
ಒಗ್ಗಟ್ಟು ಚೆನ್ನಾಗಿದೆ ಸರ್.
ಮೊಹಮ್ಮದ್ ಅರೀಂ, Chamundi news, ನೆಲಮಂಗಲ.